ಈಗ
ಮಾಡಬಹುದು, ಸಾಯಂಕಾಲ ಮಾಡಬಹುದು. ನಾವು ಮನವಿ ಮಾಡ್ಕೊಂಡಿವಿ. ನಮ್ಮ ಬಹುಶಃ ನಮ್ಮ ವಿರೋಧ ಪಕ್ಷ ನಾಯಕ ಅಶೋಕ್ ಅವರು ಬಹುಶಃ 2 ಗಂಟೆ ನಂತರ ಟೈಮ್ ಕೊಡ್ತಾರೆ. ಮುಖ್ಯಮಂತ್ರಿ ಭೇಟಿ ಮನವಿ ಮಾಡ್ಕೋತಾರೆ. ಬಹುಶಃ ಸೂಟಿ ಕೊಡ್ಬೋದು ಅಷ್ಟೇ.
ಸರಿ, ವಿರೋಧ ರಾಜಕಾರಣ ಏನೈತಿ ಸರ್? ದ್ವೇಷದ ರಾಜಕಾರಣ ಮಾಡ್ತಾ ಇದಾರೆ ಅಂತ ಪ್ರತಿಭಟನೆ ಮಾಡಿದ್ದೀರಿ.
ಅದು ನಡೆಯೋದ ಪ್ರತಿಭಟನೆ ಮಾಡೋದು ಒಂದು ಪ್ರಜಾಪ್ರಭುತ್ವ ಅಂಗ. ಮುಂದಿನ ದಿನದಲ್ಲಿ ಕಾನೂನು ಹೋರಾಟ ಮಾಡ್ತೀವಿ. ಮತ್ತು ಇದೇನು ಭಾವಿಸಿಲ್ಲ, ಇದನ್ನು ಅಂತ ಆಗ್ತದೆ.
ಸರ್, ಇವಾಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ ಸರ್. ಹಾಗಾಗಿ ಈರಣ್ಣ ಕಡಾಡಿ ಅವರು ಮತ್ತು ಅಣ್ಣಾಸಾಬ್ ಜೊಲ್ಲೆ ಅವರು ಕೂಡ ಐತಲ್ಲ, DCC bank ಅಧ್ಯಕ್ಷನ ಇಳಿಸಿ ಇದು ಒಂದು
ರಮೇಶ್ ಕತ್ತಿ ಕಂಟಿನ್ಯೂ DCC bank ಅಧ್ಯಕ್ಷ.
ಸರ್, ಕಾಂಗ್ರೆಸ್ ಹೋಗ್ತಾ ಇದ್ರೆ ಮಾತುಗಳು ಕೂಡ ಕೇಳಿ ಬರ್ತಾ ಇದಾವೆ.
ಸರ್, ಈಗ ಸಿದ್ದರಾಮಯ್ಯ ಮೇಲೆ ಅಪಾರ ಅಭಿಮಾನ ಸರ್ ನಿಮ್ಗೆ.
ಇಲ್ಲ, ಸುಳ್ಳು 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 ಸುಳ್ಳು.
ಸರ್, ಸಿದ್ದರಾಮಯ್ಯ ಮೇಲೆ ಅಪಾರ ಅಭಿಮಾನ ಸರ್.
ಹೌದು, ಇವತ್ತು ಹೋದ ನಮ್ಮ ಲೀಡರ್ ಅವ, ಇವತ್ತು ನಮ್ಮ ಲೀಡರ್ ಅವ. ಆರ ಪಕ್ಷ ಬೇರೆ, ಪಕ್ಷ ಬಂದಾಗ ನಮ್ಮ ಬೇರೆ.
ದ್ವೇಷದ ರಾಜಕಾರಣ ಆಗ್ತಾ ಇದೆಯಲ್ಲ ಸರ್,
ದ್ವೇಷದ
ಸರ್, ದ್ವೇಷದ ರಾಜಕಾರಣ
ದ್ವೇಷದ ರಾಜಕಾರಣ ಆಗ್ತಾ ಇದೆಯಲ್ಲ ಸರ್.
ರಾಜಕಾರಣ ನಿಮ್ಮ ಮೇಲೇನೆ 420 ಕೇಸ್ ಹಾಕ್ತಾರೆ
ಆಗಲಿ ಬಿಡ್ರಿ ಪಾಪ. DK Shivakumar ಸಹ ಒಂದು ಟಿವಿ ಸಮಾನ ಮಾಡ್ಕೋತಾನೆ ನೋಡಿ.
ಸರ್, ನಿಮ್ ಮೇಲೆ ಕೇಸ್ ಮಾಡಿದ್ರು ಸರ್, 420 ಅಂತ ನಿಮ್ ಮೇಲೆ ಕೇಸ್
ಸರ್, ನಿಮ್ಮ ಮೇಲೆ ಸೌಭಾಗ್ಯ ಲಕ್ಷ್ಮಿ ಅವ್ಯವಹಾರ ಇದೆ
ನೋಡ್ರಿ,
ಮಾಡಿದ್ರು
ಅಂತ 420 ಕೇಸ್ ಹಾಕಿದ್ರು ಸರ್.
ಪಾಪ ಅವ ನನಗೆ CD ಕೇಸ್ನಾಗ ಭಾಳಷ್ಟು ದೊಡ್ಡ ಪ್ರಮಾಣ ಸಜಾ ಮಾಡ್ಸೋದು, ನಾವು ಫೇಲ್ ಆದ. ಇದು 420 ಹಾಕ್ಸೋದಾನ. ಸ್ವಲ್ಪ ಟಿವಿಯಾಗ ನನ್ನ ಹೆಸರು ಬಂದು ನೋಡ್ಕೊಂಡು ಸಮಾನ ಮಾಡ್ಕೊತ ಮಾಡ್ಕೊಲೆ
ಅಲ್ಲ ಸರ್.
ಸರ್. ಯಾವ ರೀತಿ
ಶಾಸಕರಿಗೆ ಈ ನಮೂನಿ ಆದ್ರೆ ಸಾಮಾನ್ಯ ವ್ಯಕ್ತಿಗಳಿಗೆ ಹೆಂಗೆ
ಸರ್ ಉದ್ದೇಶ
ನೋಡ್ರಿ. ಗಟ್ಟಿ ಹೋದು ಮಾಡ್ತಾರೆ, ನಾವು ಗಟ್ಟಿ ಹೋದು ಮಾಡ್ದೆ ಮಾಡಲಿ, ಅವ್ರು ಮುಂದೆ ಬರ್ದಿಂದ ನೋಡೋಣ.
ಸರ್, ತಮ್ಮ ಮೇಲೆ ಕೇಸ್ ಹಾಕಿದ ಉದ್ದೇಶಪೂರ್ವಕ ಹಾಕಿದಾರಂತ ಸರ್?
ನೋಡ್ರಿ, ಅದೊಂದು ಕೆಲವೊಂದು ವಿಷಯ ನಾನು ಬಹಿರಂಗ ಪಡ್ಸೋಕೆ ಬರೋಲ್ಲ, ನಮ್ಮ ಅಡ್ವೊಕೇಟ್ಸ್ ಹೇಳಿದಾರೆ. ಮುಂದಿನ ಬೇಕಾದ್ರೆ ಅದೆಲ್ಲ ಕೋರ್ಟ್ ಮುಗಿದ್ಕೊಂತ ಫುಲ್ ಪ್ರೆಸ್ ಮೀಟ್ ಮಾಡ್ತಾ ಅವಾಗ ಡೀಟೇಲ್ ಹೇಳ್ತಾನೆ.
ಸರ್? ಈಗ ಲೋಕಸಭಾ ಚುನಾವಣೆ ಅಂತ ಹೇಳಿ ಈಗ ನಿಮ್ಮ ಮೇಲೆ ಪ್ರೆಷರ್ ಮಾಡ್ತಾ ಇದಾರೆ, ಇನ್ನು
ಪ್ರೆಷರ್
ಇದು ಅವ್ರ ಅಪ್ಪ ಬಂದ್ರೆ ಬಿಡುದಿಲ್ಲ, DK Shivakumar ಅಪ್ಪ ಬಂದ್ರು ನಾನು ಬಿಡುದಿಲ್ಲ.
ಹಿಂದೇಟ್ ಆಗ್ಬೇಕು ಅಂತ ಹೇಳಿ.
ಸರ್ ಏನಾದ್ರೂ ಬದಲಾವಣೆ ಆಗುತ್ತಾ ಸರ್ ಈ ಚುನಾವಣೆಯಿಂದ ಏನಾದ್ರು?
ಲೋಕಸಭಾ ಚುನಾವಣೆಯಲ್ಲಿ ಬದಲಾವಣೆ ಇದೆ ಸರ್.
ವರಿಷ್ಠ ನಿರ್ಣಯ
ಸರ್, ಲೋಕಸಭಾ ಚುನಾವಣೆ ಒಟ್ಟಿಗೆ ಏನಾದ್ರೂ ಬದಲಾವಣೆ ಆಗುತ್ತಾ ರಾಜ್ಯ ರಾಜಕಾರಣದಲ್ಲಿ?
ನೋಡೋಣ. ಈ
ಅಂದ್ರೆ ಯತ್ನಾಳ್ ಅವ್ರು ಹೇಳ್ತಾ ಇದ್ರು ಸಂಕ್ರಾಂತಿ ಒಟ್ಟಿಗೆ ಏನಾದ್ರೂ ಬದಲಾವಣೆ ಆಗುತ್ತೆ ಅಂತ.
ನೋಡೋಣ, ಅದ್ರ ಬಗ್ಗೆ ನಾವು ಹೆಚ್ಚು ಮಾತಾಡ್ಬೋದಲ್ಲ, ನೋಡೋಣ ಮುಂದಿನ ನೋಡೋಣ.
ಸರ್, ಉತ್ತರ ಕರ್ನಾಟಕದವರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಪದೇ ಪದೇ ಯತ್ನಾಳ್ ಅವರು ಹೇಳ್ತಾರೆ ಸರ್.
ಸರ್, ರಾಮ
ನಾವು ಅಖಂಡ ಕನ್ನಡ ಪ್ರೀತಿ ಮಾಡೋರು, ನಾವು ಮುಂದೆ ಅಖಂಡ ಕರ್ನಾಟಕ ಪ್ರೀತಿ
ಸರ್, ದಕ್ಷಿಣ ಕರ್ನಾಟಕದವರಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ ಸರ್.
ಕೊಟ್ಟು ಅದು ನಮ್ಮ ರಾಜ್ಯದಲ್ಲಿ ಕೊಟ್ಟಾರೆ, ಏನು ಹೊರಗೆ ಕೊಟ್ಟಿಲ್ಲ.
ಉತ್ತರ ಕರ್ನಾಟಕದವರಿಗೆ ಅನ್ಯಾಯ ಆಗಿಲ್ಲ ಅಂತ.
ಇಲ್ಲ, ಅಖಂಡ ಮತ್ತೆ ಮುಂದಿನ ಬೇರೆ ವಿಷಯದ ಬೇರೆದಾಗ ಕೊಡ್ತಾರೆ ಪಕ್ಷ.
ಸರ್, ಇತಿಹಾಸದ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ, ಏನ್ ಹೇಳ್ತೀರಿ ಸರ್? ಇತಿಹಾಸದಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ ನಾಳೆ, ಏನ್ ಹೇಳ್ತೀರಿ ಸರ್?
ನೋಡ್ರಿ, ಅದೊಂದು ಐತಿಹಾಸಿಕವಾದ, ಅದು ಹೇಳಲು ಅರ್ಧ ಶಬ್ದ ಇಲ್ಲ ಅದಕ್ಕೆ. ಮೋದಿಯವರು 32 ವರ್ಷದಿಂದ ಮಾಡಿದಂಥ ಶಪಥು ಅವ್ರು ಈಡೇರ್ ಮಾಡಿದಾರೆ. ಅದೊಂದು ರಾಮ ಮಂದಿರ ಇಡೀ ಜಗತ್ತಿನಲ್ಲೇ, ಇದು ಬರೀ ಭಾರತ ದೇಶ ಅಲ್ಲ, ಜಗತ್ತಿನಲ್ಲೇ ಇದೊಂದು ವಿಶೇಷವಾದಂಥ ಸನ್ನಿವೇಶ. ಒಂದು ಒಳ್ಳೆಯ ಒಂದು ರಾಮ ಮಂದಿರದಿಂದ ಇಡೀ ಜಗತ್ತಿಗೆ ಒಂದು ಭಾರತದ ಉದಾಹರಣೆ.
ಸರ್, ರಾಮ ಆದರ್ಶ ಪುರುಷ ಅಂತ ಹೇಳ್ತಾರೆ ಸರ್, ಕಾಂಗ್ರೆಸ್ನವರು ಆಹ್ವಾನವನ್ನೇ ತಿರಸ್ಕಾರ ಮಾಡಿದಾರಲ್ಲ.
ಅವ್ರಿಗೆ ಅದ ತಿಳಿಯೋ ತನಕ ಕಾಂಗ್ರೆಸ್ ನನಗೆ ಹಿಂದಿನ ನಾನು 5 ವರ್ಷ ಕಾಂಗ್ರೆಸ್ ಆಗಿದ್ದೆ. ಈ ಮಟ್ಟ ಕಾಂಗ್ರೆಸ್ ಯಾರು ಅಡ್ವೈಸ್ ಮಾಡ್ತಾರೆ ಅರ್ಥ ಆಗ್ತದೆ. ರಾಮದ ಎಲ್ಲರಿಗೂ ದೇವ್ರ, ಕಾಂಗ್ರೆಸ್ ಕಟ್ಟ BJP ಎಲ್ಲರಿಗೂ ಎಲ್ಲ, BJP ದೇವರಲ್ಲ, ಕಾಂಗ್ರೆಸ್ ದೇವರಲ್ಲ, ಎಲ್ಲ ರೀತಿ ಮಾನವ ದೇವರವರು. ಆದ್ರೆ ಕಾಂಗ್ರೆಸ್ ಯಾರು ಅಡ್ವೈಸ್ ಮಾಡೋದು ಅರ್ಥ ಆಗುತ್ತೆ ನನಗೆ.
ಸರ್, ಇಲ್ಲಿ ಏನಾದ್ರೂ ಪುಷ್ಟೀಕರಣ ರಾಜಕಾರಣ ನಡೀತಾ ಇದೆ? ಪುಷ್ಟೀಕರಣ
ನನಗೆ ಗೊತ್ತಿಲ್ಲ, ಬಹುಶಃ ವೋಟ್ ಬ್ಯಾಂಕ್ ಸಂಬಂಧ ಅವರು ಕಾಂಗ್ರೆಸ್ ಪಕ್ಷ, ಬರೀ ಕಾಂಗ್ರೆಸ್ ಪಕ್ಷ ಒಂದೇ ಸಮುದಾಯಕ್ಕೆ ವೋಟ್ ಮೇಲೆ ಡಿಪೆಂಡ್ ಆಗಿಬಿಟ್ಟವರು. ಅವು ಹೋದ್ರೆ ಹೇಗೆ ಅಂತ.
ಲಕ್ಷ್ಮಣ್ ಸವದಿ ಅವರು 10 ಲಕ್ಷ ರೂಪಾಯಿ ಕೊಟ್ಟರು ಕೂಡ ನಮ್ಗೆ ಆಹ್ವಾನ ಕೊಟ್ಟಿಲ್ಲ ಅಂದ್ರೆ.
ಒಂದು ಕೋಟಿ ಕೊಟ್ಟನು.
1 ಕೋಟಿ.
1 ಕೋಟಿ ಕೊಟ್ಟನು.
ಸರ್, ಈಗ ಒಂದು ಸರ್, ಇರುವಂತ ಬದಲಾವಣೆ, ಈಗೇನೇನು ಬದಲಾವಣೆ ಆಗಿದೆ ಅಂತ ಸರ್?
ಡಿ.ಕೆ. ಶಿವಕುಮಾರ್ ಅವನಿಂದ ದಿನನಿತ್ಯ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡಿ ಕೆಲಸ ಮಾಡೋಕೆ ಫ್ರೀ ಬಿಟ್ಟಿಲ್ಲ. ದಿನನಿತ್ಯ ಹೈಕಮಾಂಡ್ ಮುಖಾಂತರ ಪ್ರೆಷರ್ ತರೋದು. ಅವರು ಸಿದ್ದರಾಮಯ್ಯ ಫ್ರೀನೇ ಇಲ್ಲ ಪಾಪ. ಅವರು ಆ್ಯಕ್ಚುಲಿ ಒಳ್ಳೆ ಮುಖ್ಯಮಂತ್ರಿ ಅವರು. ಅವ್ರು ಫ್ರೀ ಬಿಟ್ಟು ಒಳ್ಳೆ ಕೆಲಸ.